ಬಿಜೆಪಿಯಲ್ಲಿ ಭಿನ್ನ ರಾಗ ಜೋರಾಗಿದೆ. ದೆಹಲಿಯಿಂದ ಬರ್ತಿದ್ದಂತೆ vijayendra yatnal ವಿರುದ್ಧ ಕಿಡಿಕಾರಿದ್ರು. ಏರ್ಪೋರ್ಟ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ vijayendra yatnal ವಿರುದ್ಧ ನೇರ ನೇರ ವಾಗ್ದಾಳಿಯನ್ನು ನಡೆಸಿದ್ರು. ಒಂದು ದಿನ ಸರಿ, 2 ದಿನ ಸರಿ, ಎಷ್ಟು ದಿನ ಸುಮ್ಮನಿರೋದು? ದಿನ ಬೆಳಗಾದ್ರೆ ಯಡಿಯೂರಪ್ಪ ನನ್ನನ್ನ ಟೀಕಿಸೋದೇ ಕೆಲಸ. vijayendra ಸುಮ್ಮನಿದ್ದಾರೆಂದ್ರೆ ಅದು ಅಸಮರ್ಥನೆ ಅಲ್ಲ, ಅದು ನನ್ನನ್ನ ಬದಲಿಸ್ತೀನಿ ಅನ್ನೋ ಭ್ರಮೆಯಲ್ಲಿದ್ರೆ ಅದು ಸಾಧ್ಯವೇ ಇಲ್ಲ. ಇತಿಶ್ರೀ ಹಾಡ್ತೀನಿ ಅಂತ yatnal ವಿರುದ್ಧ vijayendra ಗುಡುಗಿದ್ರು. ಯಡಿಯೂರಪ್ಪರವನ್ನ ಟೀಕಿಸಿದ್ರೆ ಪ್ರಚಾರ ಸಿಗುತ್ತೆ ಅನ್ನೋ ಹುಚ್ಚಿದೆ. ನಾನು ತಾಳ್ಮೆ ಇಟ್ಕೊಂಡಿದ್ದೀನಿ, ಕೊಟ್ಟ ಕೆಲಸವನ್ನ ನಿಭಾಯಿಸ್ತಿದ್ದೀನಿ. ವರಿಷ್ಠರ ಬಳಿ ನಾನು ಉಚ್ಚಾಟನೆ ಮಾಡಿ ಅಂತ ಕೇಳಿಲ್ಲ. ಹಾಗಂತ ವರಿಷ್ಠರು ಸುಮ್ಮನಿರಲ್ಲ, ಮಾತನಾಡೋರ ಬಾಯಿ ಮುಚ್ಚಿಸೋಕೆ ಕಾರ್ಯಕರ್ತರಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದಿನ ಸರಿ, 2 ದಿನ ಸರಿ, ದಿನ ಬೆಳಗಾದ್ರೂ ಕೂಡ ಯಡಿಯೂರಪ್ಪನ ಟೀಕೆ ಮಾಡ್ತಕ್ಕಂಥದ್ದು, ರಾಜ್ಯದ ಅಧ್ಯಕ್ಷರ ಬಗ್ಗೆ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಕಾರ್ಯಕರ್ತರಂತೂ ಸಾಕಷ್ಟು ಬೇಸತ್ತಿದ್ದಾರೆ. ಈ ನಡವಳಿಕೆಯಿಂದ ಅಥವಾ ಯಡಿಯೂರಪ್ಪನವ್ರು ಬಯೋದ್ರಿಂದ ಅವರೇನೋ ರಾಜ್ಯದಲ್ಲಿ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಅದು ಸಾಧ್ಯ ಇಲ್ಲ. ಕಾರ್ಯಕರ್ತರು ಕೂಡ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಎಲ್ಲದಕ್ಕೂ ಕೂಡ ಇತಿಶ್ರೀ ಹಾಡಬೇಕು ಅನ್ನುವ ಅಪೇಕ್ಷೆ ಕಾರ್ಯಕರ್ತರದ್ದು ಕೂಡ ಇದೆ. ಯಾರ ಗಮನಕ್ಕೆ ತರಬೇಕು ಅದು ತಂದಿದ್ದೇನೆ. ಇವತ್ತು vijayendra ಏನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅಥವಾ ನಾನೇನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಅಸಮರ್ಥತೆ ಅಂತ ಅನ್ಕೊಂಡ್ರೆ ತಪ್ಪಾಗ್ತದೆ. ಯಡಿಯೂರಪ್ಪನವ್ರು ಟೀಕೆ ಮಾಡೋದ್ರಿಂದ ಮತ್ತೆ ಈ ರೀತಿ ದಿನ ಬೆಳಗಾದ್ರೂ ನನ್ನ ಬಗ್ಗೆ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡೋದ್ರಿಂದ ಏನಾದರೂ ವಿಜಯೇಂದ್ರನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡ್ತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಕೂಡ ಅದು ಅವ್ರ ಆಸೆ ಈಡೇರೋದಿಲ್ಲ. ಇದರ ನಡುವೆನೂ ಸಹ.
ವಕ್ಫ್ ಭೂ ಕಬಳಿಕೆಯ ವಿರುದ್ಧ ಬಿಜೆಪಿ ರೆಬೆಲ್ ಸಮರ ಸಾರಿದ್ದಾರೆ. ನಿನ್ನೆ ಬಾಗಲಕೋಟೆಯಲ್ಲಿ ನಡೆದ ವಕ್ಫ್ ವಿರೋಧಿ ಜನಜಾಗೃತಿ ಆಂದೋಲನ ಇವತ್ತು ಬೆಳಗಾವಿಗೆ ತಲುಪಲಿದೆ. ಬೆಳಗಾವಿಯಲ್ಲಿ yatnal ಜಾರಕಿಹೊಳಿ ಬೃಹತ್ ಹೋರಾಟ ನಡೆಸಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಚೆನ್ನಮ್ಮ ವೃತ್ತದ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗಾಂಧಿ ಭವನದವರೆಗೆ ಪಾದಯಾತ್ರೆ ನಡೆಸಲಾಗುತ್ತೆ. ನಂತರ ಗಾಂಧಿ ಭವನದ ಬೃಹತ್ ಸಮಾವೇಶ ನಡೆಸಿ ರೈತರಿಂದ ಅಹವಾಲು ಸ್ವೀಕಾರ ಮಾಡಲಾಗುತ್ತೆ. ವಕ್ಫ್ ವಿರುದ್ಧ ಹೋರಾಟದ ಕಹಳೆ ಮೊಳಗಿಸಿರುವ yatnal ಟೀಮ್ ಆಂದೋಲನದ ಮೂಲಕ ರೈತರಲ್ಲಿ ವಕ್ಫ್ ಬಗ್ಗೆ ಜನಜಾಗೃತಿ ಮೂಡಿಸ್ತಾ ಇದ್ದಾರೆ. ನಿನ್ನೆ ಬಾಗಲಕೋಟೆ ತಲುಪಿದ ವಕ್ಫ್ ವಿರುದ್ಧ ಜನವಿರೋಧಿ ಆಂದೋಲನ ತೆರೆದಾಳ ಪಟ್ಟಣದಲ್ಲಿ ಬೃಹತ್ ಕಾರ್ಯಕ್ರಮ ನಡೆಸಿತು. ಈ ವೇಳೆ ಮಾತನಾಡಿದ ಶಾಸಕ basangouda patil yatnal ಬಸವಣ್ಣನವರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದವರ ವಿರುದ್ಧ ಕಿಡಿಕಾರಿದರು. ಬಸವಣ್ಣನವರ ಬಗ್ಗೆ ಇವರಿಗೆ ಏನ್ ಗೊತ್ತಿದೆ? ವೀರಶೈವ ಮಹಾಸಭಾದಲ್ಲಿ ಏನ್ ಮಾಡಿದ್ದಾರೆ? ಬಸವಣ್ಣನವರ ಶಿವಾನುಭವ ಮಂಟಪದಲ್ಲೇ ದನ ಕಡಿಯುತ್ತಿದ್ದಾರೆ. ಈಶ್ವರ ಖಂಡ್ರೆ ಏನ್ ಮಾಡ್ತಿದ್ದಾರೆ? ಎಲ್ಲಾ ಡೋಂಗಿ ನಾಟಕ ಮಾಡ್ತಾ ಬಂದಿದ್ದಾರೆ ಅಂತ ಹೇಳಿದ್ರು.
ಇವರು ಬಸವಣ್ಣವ್ರಿಗೆ ಏನಾರು ಮಾಡ್ಯಾರ ಏನ್ರಿ? ಇವ್ರೆಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ ವೀರಶೈವ ಮಹಾಸಭಾದಾಗ ಏನ್ ಮಾಡ್ಯಾರ ಹೇಳ್ರಿ? ಮೊದಲಲ್ಲಿ ಬಸವಣ್ಣವ್ರ ಶಿವಾನುಭವ ಮಂಟಪ ಏನೈತಲ್ಲ ಪೀರ್ ಭಾಷೆ ಅಂದು ಹೋರಾಟ ಮಾಡತ್ ಹೇಳ್ರಿ ಅವ್ರಿಗೆ. ಒಬ್ರು ಬಾಯಿ ತೆಗಿದಿಲ್ಲ. ವಕಫದಿಂತ ಗಂಭೀರ ಐತಿ. ಇವತ್ತ ಬಸವಣ್ಣ ಶಿವಾನುಭವ ಮಂಟಪ ಅಲ್ಲಂ ಪ್ರಭುಗಳು ನಡೆಸಿದಂತ ಅಧ್ಯಕ್ಷತೆಯಲ್ಲಿ ನಡೆದಂತ ಶಿವಾನುಭವ ಮಂಟಪನೇ ದನ ಕಡಿಲಾಕತ್ತಾರ. ಒಬ್ಬರೇ ನನ್ನ ವಿರುದ್ಧ ಮಾತಾಡೋ ಸ್ವಾಮಿಗಳು, ಈ ಲೀಡರ್ಗಳು, ಈಶ್ವರ್ ಖಂಡ್ರೆ ಏನ್ ಮಾಡಕತ್ತಾರ? ಭಾರತ ಅಖಿಲ ಭಾರತ.
ವಕ್ಫ್ ವಿರುದ್ಧದ ಹೋರಾಟದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿರುವ ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಉಪ್ಪಾರಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೇ ವಿಚಾರದ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಸ್ವಾಮೀಜಿ ಹೇಳಿಕೆಗೆ ಖಂಡನೆ ವ್ಯಕ್ತಪಡಿಸಿದರು. ಚಂದ್ರಶೇಖರ್ ಸ್ವಾಮೀಜಿ ಮಾತನಾಡಿದ್ದು ತಪ್ಪು, ಇದರಲ್ಲಿ ಯಾವ ದಾಕ್ಷಿಣ್ಯ ಇಲ್ಲ. ಮತದಾನ ಸಂವಿಧಾನದ ಹಕ್ಕು, ಜಾತಿಗಳು ಧರ್ಮಗಳು ಇದಕ್ಕೆಲ್ಲ ಪ್ರವೇಶ ಮಾಡಬಾರದು. ಸ್ವಾಮೀಜಿ ಕ್ಷಮೆ ಕೇಳಿದ್ದು ಸಂತಸದ ವಿಚಾರ. ಆದ್ರೆ ಇಲ್ಲೂ ಅಶೋಕ್ ಬೆಂಕಿ ಹಚ್ಚಿ ಬೀಡಿ ಸೇದೋದಕ್ಕೆ ಹೋಗಿದ್ದಾರೆ. ಬಾಲಗಂಗಾಧರ ಸ್ವಾಮೀಜಿ ಮೇಲೆ ಕೇಸ್ ರಿಜಿಸ್ಟರ್ ಆದಾಗ ಅಶೋಕ್ ಎಲ್ಲಿ ಹೋಗಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ವಕ್ಫ್ ಆಸ್ತಿ ವಿವಾದದ ಬಗ್ಗೆ ಬೆಳಗಾವಿಯ ಮುಗಳಖೋಡಾದಲ್ಲಿ ಮಾತನಾಡಿದಂತಹ ಸಿದ್ದು ಸವದಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದ ವೇಳೆ ವಕ್ಫ್ ಕಾನೂನಿಗೆ ತಿದ್ದುಪಡಿ ಮಾಡಿದ್ದಾರೆ.
ಬರಂಗಿಲ್ಲಲ್ಲ, ಅವ್ರ ಕೈ ಮಾಡಿ ತೋರಿಸಿದ್ದ ಆಸ್ತಿ ಅವ್ರಿಗೆ ಆಗ್ಬೇಕನ್ನುವಂತ ಕಾಂಗ್ರೆಸ್ನವ್ರ ಕಾನೂನು 1992ರಾಗ 2013ರಾಗ ಮನಮೋಹನ್ ಸಿಂಗ್ ತಿದ್ದುಪಡಿ ಮಾಡಿ ಹೋಗ್ಯಾರ.
ಇನ್ನೊಂದು 10 ವರ್ಷ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಿದ್ರೆ ದೇಶವನ್ನೇ ಮಾರ್ತಾ ಇದ್ರು. ಈಗಾಗಲೇ 9 ಲಕ್ಷ ಎಕರೆ ವಕ್ಫ್ ಬೋರ್ಡ್ಗೆ ಸೇರಿದೆ.
ದೇಶನ ಉಳಿಯಂಗಿಲ್ಲ.
ಇದು ಹೀಗೆ ಮುಂದುವರಿಯುತ್ತಾ ಹೋದ್ರೆ ದೇಶದಲ್ಲಿರುವ ಆಸ್ತಿಯನ್ನೆಲ್ಲ ವಕ್ಫ್ ಬೋರ್ಡ್ ಕಬಳಿಸುತ್ತದೆ.
9 ಲಕ್ಷ ಎಕರೆ ಲ್ಯಾಂಡ್ ಅವ್ರದಾಗೈತಿ. ಕಾಂಗ್ರೆಸ್ ಮನಮೋಹನ್ ಸಿಂಗ್ ಇದ್ದಾಗ 1000 ಆಸ್ತಿ ಪ್ರೈಮ್ ಏರಿಯಾದಾಗ ದಿಲ್ಲಿ ಒಳಗ ಅವ್ರಿಗೆ.
ಮಹಾರಾಷ್ಟ್ರ ಜನರು ಬುದ್ಧಿವಂತರು, ಕಾಂಗ್ರೆಸ್ಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ ಅಂತ ಸಿದ್ದು ಸವದಿ ಹೇಳಿದ್ರು.
ನಾವು ಈಗ ವಕ್ಫ್ ಕಾನೂನು ನಾಳೆ ಇನ್ನೊಬ್ರಿಗೆ ಬರ್ತದೆ, ಯಾವ ಗಪ್ಕೊಂಡಿರ್ತಾನ ಅವನ ಇದಕ್ಕೂ ಬರ್ತದ. ಇದು ಒಬ್ರದ ಬರಂಗಿಲ್ಲಲ್ಲ. ಅವ್ರ ಕೈ ಮಾಡಿ ತೋರಿಸಿದ್ದ ಆಸ್ತಿ ಅವ್ರಿಗೆ ಆಗ್ಬೇಕನ್ನುವಂಥ ಕಾಂಗ್ರೆಸ್ನವ್ರ ಕಾನೂನು 1992ರಾಗ 2013ರಾಗ ಮನಮೋಹನ್ ಸಿಂಗ್ ಅದು ತಿದ್ದುಪಡಿ ಮಾಡಿ ಹೋಗ್ಯಾರ. ಈ ದೇಶನ ಉಳಿಯಂಗಿಲ್ಲ. ಈಗ 9 ಲಕ್ಷ ಎಕರೆ ಲ್ಯಾಂಡ್ ಅವ್ರದಾಗೈತಿ. ಕಾಂಗ್ರೆಸ್ ಮನಮೋಹನ್ ಸಿಂಗ್ ಇದ್ದಾಗ 1000 ಆಸ್ತಿ ಪ್ರೈಮ್ ಏರಿಯಾದಾಗ ದಿಲ್ಲಿ ಒಳಗೆ ಅವ್ರಿಗೆ ಕೊಟ್ಟಾನ. ನಾವು ಈಗ ವಕ್ಫ್ ಕಾನೂನು ರದ್ದು ಮಾಡ್ಲಕ್ ನಾವು ತಯಾರಿದೀವಿ, ನೀವು ಬರ್ತೀರಾ? ಕಾಂಗ್ರೆಸ್ನವ್ರು ನಮ್ ಕೂಡ ಕೈ ಜೋಡಿಸ್ತಾರ. ಅವ್ರಿಗೆ ತಾಕತ್ತಿಲ್ರಿ. ಅವರ ವೋಟ್ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣ ರಾಜಕಾರಣ.
ಶಾಸಕ ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಕೇಸ್ ತನಿಖೆ ಮುಗಿದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಮುನಿರತ್ನ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಕೊಲೆಗೆ ಸುಪಾರಿ ನೀಡಲಾಗಿದೆ ಅಂತ ನಂದಿನಿ ಲೇಔಟ್ ಠಾಣೆಯಲ್ಲಿ ಮುನಿರತ್ನ ಸೇರಿ ಹಲವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಮಾಜಿ ಕಾರ್ಪೊರೇಟರ್ ಮಂಜುಳಾಪತಿ ನಾರಾಯಣಸ್ವಾಮಿ ದೂರು ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೆ ಶಾಸಕ ಮುನಿರತ್ನರನ್ನ ಬಂಧಿಸುವ ಸಾಧ್ಯತೆ ಇದೆ. ನಿನ್ನೆ ಉಡುಪಿಯಲ್ಲಿ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆಸಿದ ಕೆಡಿಪಿ ಸಭೆ ವಿರುದ್ಧ ಬಿಜೆಪಿ ಶಾಸಕರು ಕೆಂಡಾಮಂಡಲಾಗಿದ್ದಾರೆ. 11 ತಿಂಗಳ ಬಳಿಕ ಕೆಡಿಪಿ ಸಭೆ ನಡೆಸಲಾಗಿದೆ. ಪ್ರಗತಿಯೇ ಇಲ್ಲದ ಪ್ರಗತಿ ಪರಿಶೀಲನಾ ಸಭೆ ಯಾಕೆ ನಡೆಸ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಜಿಲ್ಲೆಯ ಅಭಿವೃದ್ಧಿಗೆ ನಯಾ ಪೈಸೆ ಅನುದಾನ ಕೊಟ್ಟಿಲ್ಲ. ಶಾಸಕರ ಗಮನಕ್ಕೆ ಬಾರದೆ ಅಕ್ರಮ ಸಕ್ರಮ ಅರ್ಜಿಗಳನ್ನ ರದ್ದು ಮಾಡಲಾಗಿದೆ. ಜಿಲ್ಲಾಡಳಿತಕ್ಕೂ ಉಸ್ತುವಾರಿ ಸಚಿವರಿಗೂ ತಾಳಮೇಳ ಇಲ್ಲ ಅಂತ ಶಾಸಕ ಸುನಿಲ್ ಕುಮಾರ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಕಿಡಿಕಾರಿದರು.
ಶೂನ್ಯದಿಂದ ಇರುವಂತಹ ಒಂದು ಪ್ರಗತಿ ಪರಿಶೀಲನೆ ಇದು. ಕಳೆದ 2 ವರ್ಷಗಳ ಅವಧಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ₹1 ಅನುದಾನವನ್ನ ಸರ್ಕಾರ ಕೊಟ್ಟಿಲ್ಲ. 2023ರಲ್ಲಿ ಆದಂತಹ ಮಳೆ ಹಾನಿಗೆ 60 ಕೋಟಿ ರೂಪಾಯಿ ಅನುದಾನವನ್ನ ಕೊಡ್ತೇವೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತಿನ ಕೆಡಿಪಿನಲ್ಲಿ ಒಪ್ಕೊಂಡು ಹೋಗಿದ್ರು. ಆದ್ರೆ ₹1 ಅನುದಾನವನ್ನ ಕೊಡ್ಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಅಸಹಾಯಕರಾಗಿ ತಲೆ ತಗ್ಗಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯ್ತು. ಅಂದ್ರೆ ಯಾವ ಇಲಾಖೆಯ ಯೋಜನೆಗಳನ್ನ ತೆಗೆದುಕೊಂಡ್ರು ಕೂಡ ಜಿಲ್ಲಾಡಳಿತವೇ ಕೊಟ್ಟಂತ ವರದಿನಲ್ಲಿ ಎಲ್ಲವೂ ಕೂಡ 0% ಇದೆ. ಸೊ ಇದೊಂದು ಶೂನ್ಯ ಸರ್ಕಾರ ಇದು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಂಪೂರ್ಣ ವಿಫಲರಾಗಿದ್ದಾರೆ. ಕೇವಲ ಅನುದಾನಗಳನ್ನ ತರಲಿಕ್ಕೆ ವೈಫಲ್ಯವನ್ನ ಕಂಡು ಜಿಲ್ಲೆಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಯಾವುದರ ಬಗ್ಗೆಯೂ ಕೂಡ ಸ್ಪಷ್ಟತೆ ಇಲ್ಲ ಅವರ ಹತ್ರ. ಯಾವ ಸಮಸ್ಯೆ ಕೇಳಿದ್ರು ಅದಕ್ಕೆ ಪರಿಹಾರ ಇಲ್ಲ. ಅವ್ರದೇ ಇಲಾಖೆಯ ಭಾಗ್ಯಲಕ್ಷ್ಮಿ ಬಾಂಡಿನ ಬಗ್ಗೆ ಸಮಸ್ಯೆ ಕೇಳಿದ್ರೆ ಅದಕ್ಕೆ ಪರಿಹಾರ ಹೇಳಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೇವೆ. ನಾನು ಜನರಿಗೂ ಕೂಡ ಹೇಳ್ತೇನೆ, ಜಿಲ್ಲೆಯಲ್ಲಿ ಆಗುವಂತಹ ಸಮಸ್ಯೆಗಳಿಗೆ ಸರ್ಕಾರವೇ ಹೊಣೆ. ನಾವು ಶಾಸಕರು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಕಿವಿಯೂ ಕೇಳದಂತಹ ಕಿವುಡು ಮತ್ತು ಮೂಕ ಸರ್ಕಾರ ಇದು. ಕೇಳಿಸ್ಕೊಳ್ಳೋದು ಇಲ್ಲ, ಬಾಯಿ ಬಿಡೋದು ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರ.
ನಿನ್ನೆ ಬೆಮೆಲ್ ಆಡಳಿತ ಮಂಡಳಿ ಮುಷ್ಕರ ನಿರತರೊಂದಿಗೆ ನಡೆಸಿದ ಸಭೆ ಫಲಿಸಿದ್ದು, ಹೋರಾಟ ಕೈಬಿಟ್ಟು ಸೋಮವಾರದಿಂದ ಕರ್ತವ್ಯಕ್ಕೆ ಹಾಜರಾಗಲು ಕಾರ್ಮಿಕರು ಮುಂದಾಗಿದ್ದಾರೆ. ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ 26 ದಿನಗಳಿಂದ ಕೋಲಾರದ ಕೆಜಿಎಫ್ನಲ್ಲಿರುವ ಬೆಮೆಲ್ ಕಂಪನಿ ಕಾರ್ಮಿಕರು ಮುಷ್ಕರ ನಡೆಸಿದ್ದರು. ಬೇಡಿಕೆ ಈಡೇರಿಸುವ ಭರವಸೆ ಸಿಕ್ಕಿದ್ದು 2500ಕ್ಕೂ ಹೆಚ್ಚು ಕಾರ್ಮಿಕರು ಹೋರಾಟವನ್ನು ಕೈಬಿಟ್ಟಿದ್ದಾರೆ. ತಮಿಳುನಾಡು, ಆಂಧ್ರ, ಪುದುಚೇರಿಯಲ್ಲಿ ಫೆಂಗಲ್ ಚಂಡಮಾರುತ ಅಬ್ಬರಿಸ್ತಾ ಇದೆ. ಕಡಲು ಪ್ರಕ್ಷುಬ್ಧಗೊಂಡಿರುವುದರಿಂದ ಸಮುದ್ರ ತೀರಕ್ಕೆ ಯಾರೂ ತೆರಳದಂತೆ ಈಗಾಗಲೇ ಸೂಚನೆ ನೀಡಲಾಗಿದೆ. ಇತ್ತ ಭಾರೀ ಮಳೆಯಿಂದಾಗಿ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಗಂಟೆಗೆ 90 ಕಿಲೋಮೀಟರ್ ವೇಗದಲ್ಲಿ ಮಳೆ ಚಂಡಮಾರುತ ಬೀಸುತ್ತಿರುವ ಪರಿಣಾಮ ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾಗಿದೆ. ತಮಿಳುನಾಡಿನ ಹಲವೆಡೆ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದ್ದು, ನಿನ್ನೆ ಸಿಎಂ ಸ್ಟಾಲಿನ್ ಕಾಳಜಿ ಕೇಂದ್ರಕ್ಕೆ ತೆರಳಿ ಜನರೊಂದಿಗೆ ಮಾತುಕತೆ ನಡೆಸಿದ್ರು. ಇನ್ನು ಪುದುಚೇರಿ ಹಾಗೂ ಆಂಧ್ರದಲ್ಲೂ ಮಳೆ ಜೋರಾಗಿದ್ದು, ಜನರು ಎಚ್ಚರಿಕೆಯಿಂದ ಇರುವಂತೆ ಸರ್ಕಾರ ಮನವಿ ಮಾಡಿದೆ. ಬಂಗಾಳ ಕೊಲ್ಲಿಯಲ್ಲಿ ತೀವ್ರಗೊಂಡ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಬೆಂಗಳೂರಿಗೂ ತಟ್ಟಿದೆ. ಬೆಂಗಳೂರಿನಲ್ಲಿ ಭಾರೀ ಚಳಿ ಇದ್ದು ನಗರದ ಹಲವೆಡೆ ಜಿಟಿ ಜಿಟಿ ಮಳೆಯಾಗ್ತಾ ಇದೆ. Corporation Circle, Lalbagh, Mysuru Bank Circle, Majestic, Rajajinagar, Yeshwanthpur, Nagarbhavi, Vijayanagar ಸೇರಿ ಹಲವೆಡೆ ಮಳೆಯಾಗಿದೆ. ಶೀತ ವಾತಾವರಣಕ್ಕೆ ಹೆದರಿ ಹೊರಬರಲು ಜನ ಹಿಂದೇಟು ಹಾಕ್ತಿದ್ದಾರೆ. ಇತ್ತ ಕೋಲಾರದಲ್ಲೂ ನಿನ್ನೆ ರಾತ್ರಿ ಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಕಳೆದೆರಡು ದಿನದಿಂದ ಮೋಡ ಕವಿದ ವಾತಾವರಣವಿದ್ದು ಇವತ್ತಿನಿಂದ 3 ದಿನಗಳ ಕಾಲ ಮಳೆಯ ಸುರಿಯುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಡಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಉರುಳುಗಲ್ಲು ಕುಗ್ರಾಮದ ಸಮಸ್ಯೆ ಬಗ್ಗೆ News18 ವರದಿ ಪ್ರಸಾರ ಮಾಡಿತು. ನಮ್ಮೂರಲ್ಲಿ News18 ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ ಊರಿನ ಸಮಸ್ಯೆಗಳ ಬಗ್ಗೆ ಅನಾವರಣ ಮಾಡಲಾಗಿತ್ತು. News18 ವರದಿ ಬಗ್ಗೆ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದು, ಉರುಳುಗಲ್ಲು ಗ್ರಾಮಕ್ಕೆ ಮೂಲ ಸೌಕರ್ಯ ಒದಗಿಸುವುದಾಗಿ ಹೇಳಿದ್ದಾರೆ. ಜೊತೆಗೆ ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ. ಕನ್ನಡ ಸಂಸ್ಕೃತಿ ಇಲಾಖೆ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ನಮ್ಮ ಜಾತ್ರೆ ಕಾರ್ಯಕ್ರಮ ನಡೆಯಿತು. ಜನಪದ ಕಲಾ ತಂಡಗಳ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅದ್ಧೂರಿ ಸ್ವಾಗತ ಕೋರಲಾಯಿತು. ದೀಪ ಬೆಳಗುವ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದರು.
ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಘೋಷಣೆಯಾಗಿ 2 ವಾರಗಳೇ ಕಳೆದಿವೆ. ಆದರೂ ಕೂಡ ಸಿಎಂ ಆಯ್ಕೆ ಕಗ್ಗಂಟಾಗಿಯೇ ಉಳಿದಿತ್ತು. ಆದರೆ ಇದೀಗ ಎಲ್ಲಾ ವಿಚಾರಗಳಿಗೆ ತೆರೆ ಬಿದ್ದಿದೆ. ಡಿಸೆಂಬರ್ 5ರಂದು ಮಹಾರಾಷ್ಟ್ರ ಸಿಎಂ ಆಗಿ ದೇವೇಂದ್ರ ಫಡ್ನವೀಸ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿರೋದು ಬಹುತೇಕ ಫಿಕ್ಸ್ ಎನ್ನಲಾಗಿದೆ. ಮುಂಬೈನ ಆಜಾದ್ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಮತ್ತೊಂದು ಕಡೆ ಮೈತ್ರಿಕೂಟ ಶಿವಸೇನಾ ಹಾಗೂ ಎನ್ಸಿಪಿಗೆ ಡಿಸಿಎಂ ಸ್ಥಾನ ಫಿಕ್ಸ್ ಎಂದು ಹೇಳಲಾಗಿದೆ. ಇತ್ತ ಎನ್ಸಿಪಿಯಿಂದ ಅಜಿತ್ ಪವಾರ್ ಡಿಸಿಎಂ ಸ್ಥಾನಕ್ಕೆ ಓಕೆ ಎಂದಿದ್ದಾರೆ. ಆದರೆ ಏಕನಾಥ್ ಶಿಂಧೆ ಮಾತ್ರ ಡಿಸಿಎಂ ಸ್ಥಾನದ ಬದಲು ನನಗೆ ಪ್ರಬಲ ಖಾತೆ ಕೊಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗಿದೆ. ತಿರುಮಲದಲ್ಲಿ ರಾಜಕೀಯ ದ್ವೇಷ ಭಾಷಣಗಳಿಗೆ ನಿಷೇಧ ಹೇರಿ ಟಿಟಿಡಿ ಆದೇಶ ಹೊರಡಿಸಿದೆ. ಈ ನಿರ್ಧಾರಕ್ಕೆ ಎಲ್ಲರನ್ನೂ ಸಹಕರಿಸುವಂತೆ ಮನವಿ ಮಾಡಿದೆ. ಒಂದು ವೇಳೆ ನಿಯಮ ಉಲ್ಲಂಘಿಸಿದ್ರೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆದರೆ ಟೀಂ ಇಂಡಿಯಾ ಭಾಗವಹಿಸಲ್ಲ ಅಂತ ಪಟ್ಟು ಹಿಡಿದಿರುವ ಬೆನ್ನಲ್ಲೇ ಹೈಬ್ರಿಡ್ ಮಾದರಿಯಲ್ಲಿ ಟೂರ್ನಿ ನಡೆಸಲು ಪಿಸಿಬಿ ಒಪ್ಪಿಗೆ ಸೂಚಿಸಿದೆ. ಒಟ್ಟು 9 ಷರತ್ತುಗಳನ್ನು ವಿಧಿಸಿರುವ ಪಿಸಿಬಿ ಹೈಬ್ರಿಡ್ ಮಾದರಿಯಲ್ಲೇ ಟೂರ್ನಿ ನಡೆಸಲು ಓಕೆ ಎಂದಿದೆ. 2031ರವರೆಗೆ ಭಾರತ ಆಯೋಜಿಸುವ ಪ್ರಮುಖ ಟೂರ್ನಿ ಹೈಬ್ರಿಡ್ ಮಾದರಿಯಲ್ಲಿ ನಡಿಬೇಕು. ಐಸಿಸಿ ವಾರ್ಷಿಕ ಆದಾಯದಲ್ಲಿ ಪಾಕ್ ಪಾಲನ್ನು ಹೆಚ್ಚಿಸಬೇಕು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ನಾಕೌಟ್ ಪ್ರವೇಶಿಸಲು ವಿಫಲವಾದರೆ ಮುಂದಿನ ಪಂದ್ಯಗಳನ್ನು ನಾವು ಪಾಕ್ನಲ್ಲೇ ನಡೆಸುತ್ತೇವೆ ಎಂದು ಷರತ್ತುಗಳನ್ನು ಐಸಿಸಿ ಮುಂದಿಟ್ಟಿದೆ. ಪಾಕ್ ಬೇಡಿಕೆಗೆ ಐಸಿಸಿ ಓಕೆ ಅಂದ್ರೆ ಹೈಬ್ರಿಡ್ ಮಾದರಿಯಲ್ಲಿ ಟೂರ್ನಿ ನಡೆಯೋದು ಖಚಿತವಾಗಿದೆ.